ಹರೇ ಕೃಷ್ಣ, ಎಲ್ಲರಿಗೂ ಸ್ವಾಗತ ನನ್ನ ಚಾನಲ್ಗೆ. ಇವತ್ತು ವೈಕುಂಠ ಏಕಾದಶಿಯ ಪ್ರಯುಕ್ತ ಒಂದು ಪುಟ್ಟ ಕೃಷ್ಣನ ಕಥೆಯನ್ನು ಹೇಳ್ತೇನೆ ನಾನು ನಿಮಗೆ. ಯಾಕೆಂದರೆ ಉಪವಾಸದ ದಿನ ಅಥವಾ ಏಕಾದಶಿಯ ದಿವಸ ನಾವು ಭಗವಂತನ ನಾಮಸ್ಮರಣೆ, ಆತನ ಕಥೆಗಳು, ಆತನ ಸಂಕೀರ್ತನೆಯನ್ನು ಕೇಳ್ತಾನೆ ನಾವು ಕಾಲ ಕಳಿಬೇಕು ಇವತ್ತಿನ ದಿವಸ ಅಂತಕ್ಕಂಥದ್ದು. ಆದ್ದರಿಂದ ನಿಮಗೊಂದು ಕೃಷ್ಣನ ಪುಟ್ಟ ಕಥೆಯನ್ನು ಹೇಳ್ತೇನೆ. ಒಮ್ಮೆ ಒಬ್ಬ ಗೋಪಿಕೆ ನದಿ ತೀರಕ್ಕೆ ಹೋಗ್ತಾಳೆ ನೀರು ತರೋದಕ್ಕೆ ಬಿಂದಿಗೆಯನ್ನು ತೆಗೆದುಕೊಂಡು. ಆ ಬಿಂದಿಗೆಯನ್ನು ತೆಗೆದುಕೊಂಡಾಗ ಆಕೆಗೆ ತುಂಬ ಭಾರವಾಗಿರುತ್ತೆ ಬಿಂದಿಗೆ, ತಲೆ ಮೇಲೆ ಹೊತ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ, ಕಷ್ಟ ಆಗ್ತಾಯಿತ್ತು. ಯಾಕೆಂದರೆ ಬಿಂದಿಗೆಯಲ್ಲಿ ನೀರು ತುಂಬಿರೋದ್ರಿಂದ ಭಾರವಾಗಿತ್ತು, ತನ್ನ ತಲೆಯ ಮೇಲೆ ಹೊತ್ಕೊಳ್ಳೋದಕ್ಕೆ ಕಷ್ಟ ಆಗ್ತಾಯಿತ್ತು. ಆಗ ಆ ಗೋಪಿಕೆ ಕೃಷ್ಣ ಅಲ್ಲೇ ಆಟ ಆಡ್ತಾ ಇರ್ತಾನೆ, ಕೃಷ್ಣನನ್ನು ಕರೀತಾಳೆ. ಕೃಷ್ಣ, ಈ ಬಿಂದಿಗೆ ತುಂಬ ಭಾರವಾಗಿದೆಯಪ್ಪ, ನನ್ನ ತಲೆ ಮೇಲೆ ಹೊರಿಸ್ಬಾ, ಮನೆಗೆ ಹೋಗ್ಬೇಕು ನಾನು ಅಂತ ಕರೆದಾಗ ಕೃಷ್ಣ ಬರೋದಿಲ್ಲ. ಎಷ್ಟು ಕರಿತಾಳೆ ಆಕೆ, ತುಂಬ ಕರಿತಾಳೆ, ಕೃಷ್ಣ ಬರೋದೇ ಇಲ್ಲ. ಆಕೆ ಬೇಜಾರಾಗುತ್ತೆ ಆಕೆಗೆ. ಆದರೂ ಸಹ ತನ್ನ ಏನು ತುಂಬಿದ ಬಿಂದಿಗೆಯನ್ನು, ಆ ಭಾರವನ್ನು ತಾನೇ ಹೇಗೋ ಒಂದು ಮಾಡಿ ಹೊತ್ಕೊಂಡು ಹೋಗ್ತಾಳೆ. ಮನೆಗೆ ಹೋಗುವಷ್ಟೊತ್ತಿಗೆ ಅಲ್ಲಿ ಕೃಷ್ಣ ಬಂದಿರ್ತಾನೆ. ಆಗಲೇ ಈಕೆ ಕೇಳೋದೇ ಇಲ್ಲ, ಏನು ಬಿಂದಿಗೆಯನ್ನು ಇಳಿಸು ಅಂತಕ್ಕಂಥದ್ದು ಕೇಳಿರೋಲ್ಲ. ಆದರೆ ಕೃಷ್ಣ ಆಗಲೇ ಮನೆಗೆ ಬಂದು ಆಕೆ ಬರೋದ್ರೊಳಗೆ ಅಲ್ಲಿರ್ತಾನೆ. ಆಕೆ ಕೇಳದೇನೆ, ಆಕೆ ಏನೂ ಕೇಳೋದೇ ಇಲ್ಲ, ಆ ಬಿಂದಿಗೆಯನ್ನು ಕೆಳಗಿಳಿಸ್ತಾನೆ ಕೃಷ್ಣ. ಆಗ ಆಕೆಗೆ ಆಶ್ಚರ್ಯನೂ ಆಗುತ್ತೆ. ಕೃಷ್ಣ, ನಾನಲ್ಲಿ ಕರೆದೆ, ನನ್ನ ಬಿಂದಿಗೆ ತುಂಬ ಭಾರ ಆಗಿದೆಯಪ್ಪ, ನೀರು ತುಂಬಿದೆ, ಅದನ್ನು ಹೊತ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಬಂದು ಹೊರಿಸು ಬಾ ಅಂದರೆ ನೀನು ಬರಲಿಲ್ಲ. ಆದರೆ ಈಗ ನಾನು ಕೇಳೋದಕ್ಕಿಂತ ಮುಂಚಿತವಾಗಿಯೇ ನೀನೇ ಬಂದು ನನಗೆ ಏನು ಈ ಬಿಂದಿಗೆಯನ್ನು ಕೆಳಗಿಳಿಸಿದೀಯಾ, ಯಾಕೆ ಹೀಗೆ ಮಾಡಿದೀಯಾ ಕೃಷ್ಣ ಅಂತಕ್ಕಂಥದ್ದನ್ನು ಆ ಗೋಪಿಕೆ ಕೇಳ್ತಾಳೆ. ಆಗ ಕೃಷ್ಣ ನಗನಗ್ತಾ ಉತ್ತರ ಕೊಡ್ತಾನೆ. ನೋಡು ಅಮ್ಮ, ನನ್ನ ಕೆಲಸ ಏನು ಅಂದರೆ ಭಾರ ಹೊರಿಸುವುದಲ್ಲ, ಬದಲಿಗೆ ಭಾರವನ್ನು ಇಳಿಸುವುದು ಅಂತಕ್ಕಂಥ ಮಾತನ್ನು ಕೃಷ್ಣ ಅದ್ಭುತವಾಗಿರ್ತಕ್ಕಂಥ ಮಾತನ್ನು ಹೇಳ್ತಾನೆ. ನೋಡಿ, ಅದಕ್ಕೆ ಹೇಳೋದು ಭಗವಂತನ ಕೆಲಸ, ಭಗವಂತನ ಏನು ಏನು ಧರ್ಮ ಅಥವಾ ಭಗವಂತನ ಕರ್ತವ್ಯ, ಆತನ ತನ್ನ ಕರ್ಮ ಏನು ಅಂದರೆ ಭಗವಂತ ಭಕ್ತರ ಭಾರವನ್ನು ಇಳಿಸ್ತಾನೆ ಹೊರತು ಭಕ್ತರಿಗೆ ಭಾರವನ್ನು ಕೊಡುವುದಿಲ್ಲ, ಎಂದೂ ಹೊರಿಸುವುದಿಲ್ಲ. ನಮ್ಮ ಭಾರವನ್ನು ನಾವೇ ಹೊರಬೇಕು, ಕಷ್ಟಪಟ್ಟು ಹೇಗೋ ಮಾಡಿ ನಮ್ಮ ಕರ್ಮದ ಫಲವನ್ನು ನಾವು ಅನುಭವಿಸಲೇಬೇಕು. ನಮ್ಮ ಭಾರವನ್ನು ನಾವೇ ಹೊರಬೇಕು. ಆದರೆ ಭಗವಂತನಿಗೆ ಬೇಡ್ಕೋಬೇಕು, ನಮ್ಮ ಭಾರವನ್ನು ಇಳಿಸಪ್ಪ ಅಂತ ಬೇಡ್ಕೋಬೇಕು. ಆಗ ಖಂಡಿತವಾಗಿಯೂ ನಾವು ಕರೆದರೂ ಕರೀದೇ ಹೋದರೂ ಸಹ ಭಗವಂತ ಭಕ್ತರ ಭಾರವನ್ನು, ನಮ್ಮೆಲ್ಲರ ಕರ್ಮಗಳ ಭಾರವನ್ನು ಭಗವಂತ ಖಂಡಿತವಾಗಿಯೂ ಇಳಿಸ್ತಾನೆ ಅಂತಕ್ಕಂಥದ್ದು ಈ ಒಂದು ಪುಟ್ಟ ಕಥೆಯ ಮೂಲಕ ನಮಗೆ ಚೆನ್ನಾಗಿ ಗೊತ್ತಾಗ್ತದೆ ಅಲ್ವಾ ಬಂಧುಗಳೇ? ಆದ್ದರಿಂದ ಭಗವಂತ ನಮ್ಮ ಭಾರ ಇಳಿಸ್ತಾನೆ ಹೊರತು ನಮಗೆ ಭಾರವನ್ನು ಹೊರಿಸೋದಿಲ್ಲ. ನಾವೆಲ್ಲರೂ ಕಷ್ಟ ಬಂದ ತಕ್ಷಣ ನಾವು ದೇವರನ್ನು ಬೈಕೋತೀವಿ, ಹೌದಾ, ನನಗೆ ಕಷ್ಟ ಕೊಟ್ಬಿಟ್ಟಿದ್ಯಾ, ನನಗೆ ನೀನು ಇಲ್ಲೇ ಇಲ್ವಾ, ದೇವರೇ ಇಲ್ವಾ ಅಂತಕ್ಕಂಥ ಒಂದು ನಿರ್ಧಾರಕ್ಕೂ ಬಂದುಬಿಡ್ತೇವೆ. ಪರೀಕ್ಷೆ ಮಾಡ್ತಾನೆ, ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾನೆ ಭಗವಂತ. ಹೌದಾ, ತಾಳ್ಮೆಯಿಂದ ಇರಬೇಕು.
ಯಾಕೆಂದರೆ ನಮ್ಮ ಕರ್ಮದ ಫಲವನ್ನು ಅನುಭವಿಸಬೇಕಲ್ಲ. ಆ ಕರ್ಮದ ಫಲವನ್ನು ಅನುಭವಿಸೋದಕ್ಕೆ ನಮಗೆ ಟೈಮ್ ಬೇಕು. ಆ ಟೈಮಲ್ಲೇ ನಮಗೆ ದುಃಖ ಆಗೋದು. ಭಗವಂತ ಆ ಸಮಯವನ್ನೇ ನಮಗೆ ಕಷ್ಟವನ್ನಾಗಿ ಅಥವಾ ಏನು ದುಃಖದ ಸ್ಥಿತಿಯನ್ನಾಗಿ ನಾವು ಪರಿಗಣಿಸ್ತೀವಿ. ಆ ದುಃಖ ಕಳೆದ ತಕ್ಷಣವೇ, ನಮ್ಮ ಕರ್ಮ ಕಳೆದ ತಕ್ಷಣ ಭಗವಂತ ಬಂದು ನಮ್ಮ ಭಾರವನ್ನು ಇಳಿಸಿ ನಮಗೆ ಮುಕ್ತಿಯನ್ನು ಕೊಡ್ತಾನೆ ಅಂತಕ್ಕಂಥ ಮಾತನ್ನು ಈ ಪುಟ್ಟ ಕಥೆಯ ಮೂಲಕ ನಾವು ತಿಳ್ಕೊಬೋದು ಬಂಧುಗಳೇ. ಆದ್ದರಿಂದ ಎಲ್ಲರೂ ಸಹ ನಾವು ನಮ್ಮ ನಮ್ಮ ಕರ್ಮಗಳನ್ನು, ನಮ್ಮ ಧರ್ಮವನ್ನು ಆಚರಣೆ ಮಾಡ್ತಾ ನಮ್ಮ ಈ ಜೀವನವನ್ನು ಸಾಗಿಸೋಣ. ಭಗವಂತ ನಮ್ಮೆಲ್ಲರ ಜೊತೆಗೂ ಇರ್ತಾನೆ, ಇದ್ದು ನಮ್ಮೆಲ್ಲರನ್ನು ರಕ್ಷಣೆ ಮಾಡಿ ನಮ್ಮ ಭಾರವನ್ನು ಇಳಿಸ್ತಾನೆ ಅಂತಕ್ಕಂಥ ಮಾತನ್ನು ತಿಳಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.